ಹಾಗೆ ಇನ್ನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆಂತ ಹೇಳಿದ್ರೆ ಹೊರಗಡೆ ಜೋರಾಗಿ ಮಳೆ ಬರ್ತಾ ಉಂಟು. ಜಾಸ್ತಿ ಸೌಂಡಲ್ಲಿ ಮಾತಾಡ್ತಾ ಇದ್ದೇನೆ, ಆದ್ರೂ ಕೂಡ.
ಹಾಯ್ ಎಲ್ರಿಗೂ, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಮಾತಾಡಿದ್ದು ಕೇಳಿಸ್ತಾ ಇಲ್ಲ, ಹಾಗಾಗಿ ಎಕ್ಸ್ಟ್ರಾ ವಾಯ್ಸ್ ಕೊಡ್ತಾ ಇದ್ದೇನೆ. ಹೊರಗಡೆ ಸ್ವಲ್ಪ ಪಿರಿಪಿರಿ ಮಳೆ ಬರ್ತಾ ಇತ್ತು. ನಾನಿಲ್ಲಿ ಒಲೆಯಲ್ಲಿ ಚಹಾ ಮಾಡ್ತಾ ಇದ್ದೇನೆ. ನಾನು ನಿನ್ನೆಯ ವ್ಲಾಗಲ್ಲಿ ಹಾಕಿದ್ದೆ, ತುಳು ವ್ಲಾಗಲ್ಲಿ ಹಾಕಿದ್ದೆ. ನಾವು ಹೊಸ ಗ್ಯಾಸ್ ಸ್ಟವ್ ತೆಗೆದ್ವಿ. ಆ ಗ್ಯಾಸ್ ಸ್ಟವ್ ತೆಗೆದು ಅದನ್ನು ಫಿಟ್ ಮಾಡುವಾಗ ರೆಗ್ಯುಲೇಟರ್ ಕಟ್ಟಾಯಿತು. ಹಾಗಾಗಿ ಹೊಸ ಸ್ಟವಲ್ಲಿ ಇಲ್ಲಿವರೆಗೆ ನಾವು ಹೊಸ ಸ್ಟವ್ ಇಲ್ಲಿವರೆಗೆ ಯೂಸ್ ಮಾಡಲಿಲ್ಲ. ಹಾಗೆ ಇವತ್ತು ನಾನು ಸಂಜೆ ಚಹಾ ಅದರಲ್ಲಿ ಒಲೆಯಲ್ಲಿ ಮಾಡ್ತಾ ಇದ್ದೇನೆ. ಯಜಮಾನರು ಬರಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ದೇನೆ. ಅವರು ಬರುವಾಗ ರೆಗ್ಯುಲೇಟರ್ ತರ್ತಾರೆ ಅಂತ ಹೇಳಿದ್ದಾರೆ. ಮತ್ತು ನನಗಾಯಿತು ಹೊಸದ್ರಲ್ಲಿ ಚಹಾ ಫಸ್ಟ್ ಇಡೋದು ಬೇಡ, ಹಾಲು ಉಕ್ಕಿಸುವ ಅಂತ. ಹಾಗೆ ನೋಡಿ, ಇಲ್ಲಿ ನಾನು ಪೇಂಟ್ ಮಾಡಿದ ನಂತರ ಇಲ್ಲಿ ಬೆಂಕಿ ಹಾಕಲಿಲ್ಲ, ಗೋಡೆ ಕಪ್ಪಾಗ್ತದೆ ಅಂತ. ಹಾಗೆ ನಾನು ಇಲ್ಲಿ ಅಡ್ಡಕ್ಕೆ ಇಟ್ಟಿದ್ದೇನೆ, ಸ್ವಲ್ಪ ಗೋಡೆ ಕಪ್ಪಾಗೋದು ತಡೀತದಲ್ವ ಹಾಗೆ. ಹಾಗೆ ನನ್ನ ಬರ್ತ್ಡೇ ವ್ಲಾಗ್ ಯಾರು ಕೂಡ ಜಾಸ್ತಿಯಾಗಿ ನೋಡಲಿಲ್ಲ, ಇದರಲ್ಲಿರುವ ಸಬ್ಸ್ಕ್ರೈಬರ್ಸ್ ಜಾಸ್ತಿಯಾಗಿ ಯಾರು ನೋಡಲಿಲ್ಲ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೇನೆ, ಫೋಟೋ ಹಾಕಿ ಲಿಂಕ್ ಕೂಡ ಹಾಕಿದ್ದೇನೆ. ಬೇಕಿದ್ದರೆ ಒಮ್ಮೆ ಕ್ಲಿಕ್ ಮಾಡಿ. ನನ್ನ ವ್ಯೂವರ್ಸ್ ಅಂತ ಹೇಳಿದರೆ ನನಗೆ ತುಂಬ ಇಷ್ಟ, ಹಾಗಾಗಿ ಪದೇ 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 ತಿಳಿಸ್ತಾ ಇದ್ದೇನೆ. ನಂದು ತುಳು ಚಾನಲ್ ಕೂಡ ಇದೆ ಅಂತ. ತುಳು ಮಾತನಾಡುವವರು ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ತುಳು ಗೊತ್ತಿಲ್ಲದೆ ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ ಏನು ಪ್ರಯೋಜನ ಕೂಡ ಇಲ್ಲ.
ನಾನು ಹೊಸ ಗ್ಯಾಸ್ ಸ್ಟವ್ ಅಲ್ಲಿ ಫಸ್ಟಿಗೆ ಹಾಲು ಉಕ್ಕಿಸುವ ಅಂತ, ಇನ್ನು ಫಸ್ಟಿಗೆ ಚಹಾ ಮಾಡೋದು ಬೇಡ ಅಂತ ನಾನು ಚಹಾ ಇವಾಗ ಒಲೆಯಲ್ಲಿ ಮಾಡಿದ್ದೀನಿ. ಅವರು ರೆಗ್ಯುಲೇಟರ್ ತಂದು ಹಾಕಿ ಆಗಬೇಕು. ಇದು ನಾವು ನಿನ್ನೆ ಹೊಸತು ತೆಗೆದದ್ದು. ಇದು ಹಳೆ ಸ್ಟವ್ ಹಾಳಾಗಿ.
ಯಜಮಾನರು ಹೊಸ ರೆಗ್ಯುಲೇಟರ್ ತಂದರು, ಹಾಗೆ ಪೈಪು ಕೂಡ ತಂದರು. ಪೈಪು ಕೂಡ ನನಗೆ ಸ್ವಲ್ಪ ಎಲ್ಲಿಯೋ ಒಂದು ಕಡೆ ಲೀಕ್ ಆದ ಹಾಗೆ ಅನಿಸ್ತಾ ಇತ್ತು. ಕಟ್ಟಾದದ್ದು ಒಳ್ಳೆಯದೇ ಆಯಿತು, ಕಟ್ಟಾದದಕ್ಕೆ ಚೇಂಜ್ ಮಾಡಿದರು, ಇಲ್ಲದಿದ್ದರೆ ನಾವು ಅದನ್ನೇ ಯೂಸ್ ಮಾಡ್ತಾ ಇದ್ವಿ. ತುಂಬ ಡೇಂಜರ್ ಅಲ್ವ ಅದು.
ರೆಡಿ?
ಒತ್ತಡ ಒತ್ತದ.
ಎಸ್, ಆಟೋಮ್ಯಾಟಿಕ್ ಇದು. ಸ್ವಿಚ್ಚಲ್ಲಿ ಆಗ್ತದೆ. ಲೈಟರ್ ಬೇಡ ಇದಕ್ಕೆ, ಲೈಟರ್. ಹಾಗೆ ನಾನು ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಅನ್ನ ಎಲ್ಲ ಆಗಬೇಕು, ಅನ್ನ ಆಗಲಿಲ್ಲ. ಫಸ್ಟಿಗೆ ಒಂದು ಹಾಲು ಬಿಸಿ ಮಾಡುವ ಅಂತ. ಇವತ್ತು ಶುಕ್ರವಾರ, ಒಳ್ಳೆ ದಿನ.
ಹಾಗೆ ಇದು ನನ್ನ ಬರ್ತ್ಡೇ ವ್ಲಾಗ್. ನಾನಿದು ತುಳು ಚಾನಲ್ಲೇ ಹಾಕಿದ್ದೇನೆ. ಬರ್ತ್ಡೇಗೆ ಏನು ಗಮ್ಮತ್ತೇನಿಲ್ಲ ಆಯಿತು, ಆದರೆ ನಾನು ವ್ಲಾಗ್ ಮಾಡಿದ್ದೆ. ಆದರೆ ಕೆಲವೊಂದು ಸಬ್ಸ್ಕ್ರೈಬರ್ಸ್ನವರು, ಕನ್ನಡದಲ್ಲಿದ್ದ ಸಬ್ಸ್ಕ್ರೈಬರ್ಸ್ನವರು ತುಳು ಚಾನಲ್ಗೆ ಬಂದು ಕಮೆಂಟ್ ಮಾಡಿದ್ದಾರೆ, ತುಂಬ ಖುಷಿಯಾಯಿತು. ಆದರೆ ಇನ್ನೂ ತುಂಬ ಜನರಿದ್ದಾರೆ, ಹಾಗಾಗಿ ತುಂಬ ಬೇಸರ, ಅವರೆಲ್ಲ ಬರಲಿಲ್ಲಲ್ಲ ಅಂತ. ಅದಕ್ಕೋಸ್ಕರ ನಾನು ಎಡೆಗೆ ಈ ಕ್ಲಿಪ್ ಹಾಕಿದೆ ಅಷ್ಟೇ. ಇದರ ಲಿಂಕ್ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೇನೆ, ಬೇಕಿದ್ದರೆ ನೋಡಿ ಒಮ್ಮೆ.
ಹಾಗೆ ನೋಡಿದ್ರಲ್ಲ, ಅದು ನಿನ್ನೆ ನಾನು ಮಾಡಿದ ವ್ಲಾಗ್, ಬರ್ತ್ಡೇ ವ್ಲಾಗ್. ಈ ಚಾನಲಲ್ಲಿ ಹಾಕ್ಲಿಲ್ಲ, ತುಳು ಚಾನಲ್ ಹಾಕಿದ್ದೇನೆ. ಹಾಗಾಗಿ ಇಂಟ್ರೆಸ್ಟ್ ಇದ್ರೆ ಆ ಚಾನಲಿಗೆ ಬನ್ನಿ. ಯಾಕೆಂತ ಹೇಳಿದ್ರೆ ಅದರಲ್ಲಿ ಒಳ್ಳೊಳ್ಳೆ ಕಾಮಿಡಿ ರೀಲ್ಸ್ ಎಲ್ಲ ಹಾಕ್ತೇನೆ ನಾನು. ತುಳು ಮಾತ್ರ ಹಾಕೋದು, ತುಳು ಸಹ ಹಾಕ್ತೇನೆ, ಕನ್ನಡ ಸಹ ಹಾಕ್ತೇನೆ. ಸಿಕ್ಕಿದೆ ತುಳುವಿನ ಕಾಮಿಡಿ ಅಷ್ಟಾಗಿ ಸಿಗುದಿಲ್ಲ, ತುಂಬಾ ಸರ್ಚ್ ಮಾಡಿ ಸರ್ಚ್ ಮಾಡಿ ಕೆಲವೊಂದು ಸಿಗ್ತದೆ ನನಗೆ. ಸಿಗದಿರುವ ದಿವಸ ಕನ್ನಡ ಸರ್ಚ್ ಮಾಡಿ ಹಾಕ್ತೇನೆ. ಕೆಲವರಿಗೆಲ್ಲ ಕಾಮಿಡಿ ರೀಲ್ಸ್ ಅಂತೆಲ್ಲ ಹೇಳಿದ್ರೆ ತುಂಬಾ ಇಷ್ಟ. ಹಾಗೆ ಜಾಸ್ತಿ ನಾನು ಅದರಲ್ಲಿ ರೀಲ್ಸ್ ಹಾಕ್ಬೇಕು ಅಂತ ಇದ್ದೇನೆ. ವ್ಲಾಗ್ ಕೂಡ ಹಾಕ್ತೇನೆ, ಹಾಕುದಿಲ್ಲ ಅಂತ ಇಲ್ಲ. ಮತ್ತೆ ಎರಡರಲ್ಲಿ ಸಹ ಒಂದೇ ವ್ಲಾಗ್ ಹಾಕುದು ನಿಮ್ಗೆ ಕೂಡ ಬೋರ್ ಆಗ್ಬೋದು. ಅದರಲ್ಲಿ ಸಹ ನೋಡುದು, ಇದರಲ್ಲಿ ಸಹ ನೋಡುದು. ಹಾಗಾಗಿ ಬೇರೆ ಬೇರೆ ಹಾಕುವ ಅಂತ. ಹಾಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಇಲ್ಲದಿದ್ರೆ ಪರವಾಗಿಲ್ಲ. ಮತ್ತೆ ಪದೇ ಪದೇ ಹೇಳಲಿಕ್ಕೆ ನನಗೆ ಕೂಡ ಒಳ್ಳೇದಾಗುದಿಲ್ಲಲ್ಲ, ಆ ಚಾನಲ್ಗೆ ಬನ್ನಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಇಷ್ಟ ಇದ್ರೆ ನಿಮ್ಮ ಇಷ್ಟದ ಮೇಲೆ ಅದು. ಹಾಗೆ ಈ ಚಾನಲ್ ಕೆಲವರು ಹೇಳಿದ್ರು ಈ ಚಾನಲ್ಗೆ ಏನಾಯ್ತು ಅಂತ. ಈ ಚಾನಲ್ಗೆ ಏನಾಗ್ಲಿಲ್ಲ, ಆದ್ರೆ ಮೊದ್ಲಿದ್ದ ವ್ಯೂಸ್ ತುಂಬಾನೇ ಕಮ್ಮಿ ಆಗಿದೆ, ಸಡನ್ ಆಗಿ ಕಮ್ಮಿ ಆಗಿದೆ. ಏನು ರೀಸನ್ ಅಂತವೇ ನನಗೆ ಗೊತ್ತಾಗ್ತಾ ಇಲ್ಲ. ಒಂದು 9 ತಿಂಗಳ ಮೊದಲು ಒಳ್ಳೆ ವ್ಯೂಸ್ ಇದ್ದ ಚಾನಲ್ ಇದು. 3K ವರೆಗೆ ಕೂಡ ವ್ಯೂಸ್ ಹೋಗ್ತಾ ಇತ್ತು, ಆದ್ರೆ ಸಡನ್ ಆಗಿ ಡೌನ್ ಆಗ್ತಾ ಬಂತು. ಹಾಗಾಗಿ ನನಗೆ ಕೂಡ ಏನೋ ಎಲ್ಲಿ ಒಂಥರ ಬೇಸರ ಸ್ಟಾರ್ಟ್ ಆಯ್ತು, ಎಷ್ಟು ಕಷ್ಟ ಪಡೋದು ಇದಕ್ಕೆ ಅಂತ. ಹಾಗಾಗಿ ನಾನು ತುಳುವಿನಲ್ಲಿ ಕೂಡ ಒಂದು ಇರ್ಲಿ ನೋಡುವ, ಎರಡು ಕೂಡ ಬ್ಯಾಲೆನ್ಸ್ ಮಾಡಿ ನೋಡುವ ಯಾವುದು ಮುಂದೆ ಹೋಗ್ತದೆ, ಅದರಲ್ಲಿ ಸ್ವಲ್ಪ ಜಾಸ್ತಿ ಬ್ಲಾಗ್ ಹಾಕುವಂತ ಇದ್ದೆ ನಾನು. ಹಾಗೆ ಮತ್ತೆ ಇದನ್ನು ಸ್ಟಾಪ್ ಏನು ಮಾಡೋದಿಲ್ಲ, ಇದು ಹಾಗೆ ಇರ್ತದೆ. ಇದರಲ್ಲಿ ಸಹ ಬ್ಲಾಗ್ ಹಾಕ್ತಾ ಇರ್ತೇನೆ ನಾನು. ಟೈಮ್ ಇರುವಾಗೆ ಹಾಕುದು, ಡೈಲಿ ಹಾಕ್ತೇನೆ ಅಂತ ಹೇಳುದಿಲ್ಲ ನಾನು, ಡೈಲಿ ಹಾಕ್ಲಿಕ್ಕೆ ಆಗ್ತದೆ ಅಂತ. ಮತ್ತೆ ಕೆಲವೊಬ್ಬರಿಗೆ ಯೂಟ್ಯೂಬರ್ ಅಂತ ಹೇಳಿದ್ರೆ ಒಂಥರ ಸಿಲ್ಲಿ, ಸಿಲ್ಲಿ ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ ಕ್ಯಾಮರಾ ಹಿಡಿತಾರೆ, ಮಾತಾಡ್ತಾರೆ, ಆ ವಿಡಿಯೋಸ್ ಮಾಡಿ ಹಾಕ್ತಾರೆ ಅಂತ. ದಯವಿಟ್ಟು ಆ ರೀತಿ ಹೇಳ್ಬೇಡಿ. ಯಾಕೆಂತ ಹೇಳಿದ್ರೆ ಅವರು ಅವರ ದಿನನಿತ್ಯದ ಜೀವನ, ಆ ಜೀವನ ಶೈಲಿಯನ್ನು ತೋರಿಸ್ತಾರೆ. ಅದರಿಂದ ಅವರಿಗೆ ಲಾಭಕ್ಕಿಂತ ಜಾಸ್ತಿ ಉಪದ್ರ ಜಾಸ್ತಿ ಇರ್ತದೆ. ಯಾಕೆಂತ ಹೇಳಿದ್ರೆ ಎಲ್ಲವನ್ನು ತೋರಿಸ್ತಾರಲ್ವ, ಹಾಗಾಗಿ ಅವರ ಬಗ್ಗೆ ಮಾತಾಡುವವರು ತುಂಬಾ ಜನರು ಇರ್ತಾರೆ. ಇವಾಗ ನಾನು ವಿಡಿಯೋಸ್ ಮಾಡುವ ಕಾರಣ ಎಲ್ಲ ನಿಮ್ಗೆ ಗೊತ್ತಾಗ್ತದೆ, ನಾನು ಹೊರಗಡೆ ಹೋಗುದು ಗೊತ್ತಾಗ್ತದೆ, ನಾನು ಮನೆಯಲ್ಲಿ ಏನಾದ್ರೂ ಮಾಡಿದ್ರೆ ತೋರಿಸ್ತೇನೆ. ನಾನು ವಿಡಿಯೋಸ್ ಮಾಡುದಿಲ್ಲ ಅಂತ ಅಂದ್ಕೊಳ್ಳಿ, ನನ್ನ ಬಗ್ಗೆ ಯಾರಿಗೆ ಕೂಡ ಏನು ಗೊತ್ತಾಗುದಿಲ್ಲ. ಕೆಲವೊಂದು ಸಲ ನಮ್ಗೆ ನಾವು ಅಂದ್ಕೊಳ್ತೇವೆ ನಮ್ಮ ಬಗ್ಗೆ ಯಾರಿಗೆ ಕೂಡ ಗೊತ್ತಾಗೋದು ಬೇಡ, ಹಾಗೆ ಹೀಗೆ ಅಂತ. ಆದ್ರೆ ಯೂಟ್ಯೂಬರ್ಸ್ನವರಿಗೆ ಹಾಗೆ ಆಗುದಿಲ್ಲ. ಅವರು ಪಾಪ ಒಂದು ಆ ವಿಡಿಯೋಸ್ ಸಿಗ್ಲಿಕ್ಕೆ ಕಾಯ್ತಾ ಇರ್ತಾರೆ. ಒಂದು ಹೊರಗಡೆ ಹೋಗುವಾಗ ಒಂಥರ ಖುಷಿ, ಆ ವಿಡಿಯೋಸ್ ಮಾಡ್ಬೋದು, ಬ್ಲಾಗಲ್ಲಿ ಹಾಕ್ಬೋದು ಅಂತ ಹಾಗೆ ಅದ್ ಕೇಳುದು. ಅದರಿಂದ ಉಪಕಾರಕ್ಕಿಂತ ಉಪದ್ರ ಕೂಡ ಜಾಸ್ತಿ ಉಂಟು, ಅದು ಯೂಟ್ಯೂಬರ್ಸ್ನವರಿಗೆ ಮಾತ್ರ ಗೊತ್ತು. ಹಾಗೆ ನಮ್ಗೆ ಹೇಳಲಿಕ್ಕೆ ಸುಲಭ, ಎಲ್ಲ ಕೆಲಸ ಸಹ ಹೇಳಲಿಕ್ಕೆ ಸುಲಭ, ಅದೇನು ಈಸಿ ಅಂತ. ಈಸಿ ಮಾಡುವಾಗ ಗೊತ್ತಾಗ್ತದೆ, ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅವಾಗ ಗೊತ್ತಾಗ್ತದೆ ಎಷ್ಟು ಈಸಿ ಇದೆ ಈ ಒಂದು ಜರ್ನಿ ಅಂತ. ನನ್ನ ಅನುಭವ ನಾನು ಹೇಳಿದ್ದು.
ಮತ್ತೆ ಯೂಟ್ಯೂಬ್ ಚಾನಲಿಂದ ಕೆಲವೊಂದು ಉಪಕಾರ ಇದೆ. ಉಪಕಾರ ಅಂತ ಹೇಳಿದ್ರೆ, ಇವಾಗ ನಾವೊಂದು ಆ್ಯಕ್ಟಿಂಗ್ ಮಾಡ್ತೇವೆ ಅಂತ ಅಂದ್ಕೊಳ್ಳಿ, ಒಳ್ಳೆ ಆ್ಯಕ್ಟಿಂಗ್ ಮಾಡುವವರಾದ್ರೆ ನಮಗೆ ಬೇರೆ ಕಡೆ ಚಾನ್ಸಸ್ ಸಿಗ್ತದೆ. ಎಷ್ಟೋ ಜನರು TV ಶೋಗೆ ಹೋದವರಿದ್ದಾರೆ, ನಿಮಗೆ ಕೂಡ ಗೊತ್ತಿರ್ಬೋದು. TV show ಅಲ್ಲಿದ್ದಾರೆ, ಸೀರಿಯಲ್ಸ್ನಲ್ಲಿದ್ದಾರೆ, ಯೂಟ್ಯೂಬಿನಿಂದ ಬಂದು ಹೋದವರು. ಹಾಗಾಗಿ ಒಳ್ಳೇದು ಕೂಡ ಇದೆ, ಆದ್ರೆ ನೆಗೆಟಿವ್ ಅನ್ನು ಮಾತ್ರ ಫೇಸ್ ಮಾಡಲೇಬೇಕು. ಎಷ್ಟು ಒಳ್ಳೇದಾಗಬೇಕಿದ್ರೆ ಕೆಟ್ಟದು ಆಗಿ ಆಗ್ತದಲ್ಲ. ಹಾಗಾಗಿ ನೆಗೆಟಿವ್ ಅನ್ನು ಫೇಸ್ ಮಾಡುವ ಕೆಪಾಸಿಟಿ ಇದ್ರೆ ಯೂಟ್ಯೂಬ್ ಚಾನಲ್ ಒಳ್ಳೇದು ಅಂತ ಹೇಳ್ತೇನೆ ನಾನು. ನಿಮ್ಗೆ ಏನಾದರೂ ಟ್ಯಾಲೆಂಟ್ ಇದ್ರೆ ಅದನ್ನು ತೋರಿಸ್ಲಿಕ್ಕೆ ಇದೊಂದು ಪ್ಲಾಟ್ಫಾರ್ಮ್ ತುಂಬಾ ಒಳ್ಳೇದು. ಹಾಗೇನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ, ಯಾಕೆಂತ ಹೇಳಿದ್ರೆ ಹೊರಗಡೆ ಜೋರಾಗಿ ಮಳೆ ಬರ್ತಾ ಉಂಟು. ಜಾಸ್ತಿ ಸೌಂಡಲ್ಲಿ ಮಾತಾಡ್ತಾ ಇದ್ದೇನೆ, ಆದ್ರೂ ಕೂಡ ಸೌಂಡ್ ನಿಮ್ಗೆ ಕಮ್ಮಿ ಕೇಳಿಸ್ಬೋದು. ಮತ್ತೆ ನೋಡುವ, ಟೈಮ್ ಇದ್ದ ಹಾಗೆ ವ್ಲಾಗ್ ಹಾಕ್ತೇನೆ. ಇನ್ನು ಸ್ವಲ್ಪ ದಿವಸದಲ್ಲಿ ಸ್ಕೂಲ್ ಕೂಡ ಸ್ಟಾರ್ಟ್ ಆಗ್ತದೆ, ಹಾಗಾಗಿ ಟೈಮ್ ಇದ್ದಾಗೆ ಇದರಲ್ಲಿ ಅದರಲ್ಲಿಂದ ವ್ಲಾಗ್ ಹಾಕ್ತಾ ಇರ್ತೇನೆ. ಇಷ್ಟ ಇದ್ರೆ, ನನ್ನನ್ನು ಇಷ್ಟ ಇದ್ರೆ ಮಾತ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.